ಹಂತವಾಗಿ ಕೊನೆಯದಕ್ಕೆ ಜಾಸ್ತಿ ಬರ್ತತೆ ಅಂದ್ರೆ ನಾನು ಇದನ್ನ ಹೇಳ್ದಾಗ ನಮ್ಮ ಎಲ್ಲ ರಿಪೋರ್ಟ್ ಎಲ್ಲಪ್ಪ ನಾನು ಹೇಳಿದಾಗ ಸ್ವಲ್ಪ ಎಲ್ಲಾರ್ಗು ಏನೋ ಇದೇನೋ ಸಿನಿಮಾ ತರ ತಪ್ಪ ಕಣದ್ ಬೇಡ ನೀವ್ ಹೇಳಿದಾಗ ನಮ್ದೇನು ಅಭ್ಯಂತರ ಇಲ್ಲ ಲೋಕಸೇವಾ ಆಯೋಗ ಈ ಶತಮಾನದಲ್ಲಿ ಏನೇನ್ ಮಾಡ್ಕೆ ಬಂದಿದೆ ಅನ್ನೋ ನಾವು ನೋಡಿದೀವಿ ಆದರೆ ನೀವ್ ಹೇಳ್ತಾ ಇದ್ದಂತ ದಾಟಿ ಇತ್ತಲ್ಲ ಐವತ್ ಸಾವಿರ ಏನೋ ಕರ್ನಾಟಕ ಸರ್ಕಾರವೇ ಹರಾಜಿಟ್ಟಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಅದಕ್ಕೋಸ್ಕರ ಯಾವ್ದಾರ ಸ್ಪೆಸಿಫಿಕ್ ಬೇರೆ ಮಾತಾಡ್ತಾ ಇಲ್ಲ ಯಾಕೆ ಹೇಳ್ತೀರಿ ಏನು ಮಾತಾಡ್ತಾ ಇಲ್ಲ ನಾವು ಕ್ಲಾರಿಫೈ ಮಾಡ್ತಾ ಇದೀವಿ ತಡ್ರೆ ಅವರು ಕಂಡಿದ್ದಾರೆ ಸೇವಾ ಆಯೋಗದಲ್ಲಿ ಏನ್ ನಡೆಯುತ್ತೆ ಏನೇನಾಗುತ್ತೆ ಯಾವ್ಯಾವ ಭ್ರಷ್ಟಾಚಾರ ನಡೆಸಿದ ಇದನ್ನೆಲ್ಲ ಮಾಡಿದ್ದಾರೆ ಯಾರು ನಾವು ತಾನೆ ಲೋಕಸೇವಾ ಆಯೋಗ ರಚನೆ ಮಾಡಿರೋ ಯಾರು ರದ್ದು ಮಾಡಿ ಲೋಕಸೇವಾ ಆಯೋಗನ ರದ್ದು ಮಾಡಿ ರದ್ದು ಮಾಡಿ ಬೇರೆ ಯಾಕೆ ಇಟ್ಕೆ ಕೂತಿದ್ದೀರದ ಮಗಳಿಂದ ನಡೀತಾ ಇತ್ತು ಅಲ್ಲಿ ಇವತ್ತೇ ಅಲ್ಲ ಮಗಳಿಂದ ನಡೀತಾ ಇತ್ತು ಅದು ಸಲ ಯಾವ ಸರ್ಕಾರ ಇರ್ಲಿ ಯಾರಿರ್ಲಿ ಇಲ್ಲಿ ಮಾತಾಡ್ತಾರೆ ರದ್ದು ಮಾಡಿ ಲೋಕಸೇವಾ ಆಯೋಗನ ಇದರಲ್ಲಿ ಅದು ಬಿಟ್ಟು ನಿಮ್ಮ ಕಡೆ ನಡೆದು ಎಲ್ಲಾ ಕಡೆ ನಡೆದಿತ್ತೆ ನೀವ್ ತೋರ್ ಡಿಷನ್ ಕಮಿಟ್ರಿ ಮಾಡಿದ್ರೆ ತಪ್ಪು ರೇಟ್ ಫಿಕ್ಸ್ ಮಾಡಿದರೆ ಅಂತ ಹೇಳಿ ಪುತ್ಕೊಡ್್ರಿ ಸಾಕು ರೇಟ್ ಫಿಕ್ಸ್ ಮಾಡಿರೋದು ಸರ್ಕಾರ ಅಲ್ಲ ಲೋಕಸಾಯ ಆಯೋಗದವರು ಮಾಡ್ಯಾರೆ ಮಾಡಿದ್ರೆ ಗೊತ್ತಾದ್ರೆ ಆದ್ರೆ ಬಲಿ ಹಾಕಿ ಶೆಂಟರ್ ಇದ್ಕಾಕಿ ನೇಳಾಕಿ ನೇಳಾಕಿ ದಡಾ ತೇಳಲ್ಲ ನಾವು ಧನ್ಯವಾದಗಳು ಸಿವಿ ಹೇಳಿದ್ರು ನಮ್ಮ ಸರ್ಕಾರ ಮಾಡಿದೇನೋ ರೀತಿ ಹೇಳಿದ್ರಿಂದ ನಿಮ್ಮಿ ನಾನು ಆ ರೀತಿ ಹೇಳಬೇಡಿ ಸ್ಪೆಸಿಫಿಕ್ ಆಗಿ ಹೇಳಿ ಯಾರು ಮಾಡಿದರು ಅಂತ ಕೇಳಿದ್ವಿ ನಿಮ್ಮಲ್ಲ ಸಿವಿಲಿಂಗೇಗೌಡ್ರೆ ಧನ್ಯವಾದಗಳು ತಾವೇನು ಮಾತಾಡ್ತಿದ್ದೀರಾ ನಿಮಗೆ ಸನ್ಮಾನ್ಯ ಅಧ್ಯಕ್ಷರೇ ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ಈ ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ಫೋರೆನ್ಸಿಕ್ ಹಾ ಆ ರಿಪೋರ್ಟ್ ಅಲ್ಲಿ ವಿಧಿ ವಿಜ್ಞಾನದಲ್ಲಿ ಅವರು ಮಾರ್ಕ್ ಮಾಡೋದು ಇರ್ತೈತಲ್ಲ ಈಗ ಹನ್ನೊಂದು ಪ್ರಶ್ನೆ ಅವರು ಒಬ್ಬ ಮಾರ್ಕ್ ಮಾಡಿರ್ತಾನೆ ಅದನ್ನ ತಗೊಂಡೋಗಿ ಇನ್ನು ಉಳಿದದ್ದು ಇನ್ನೊಬ್ಬ ಮಾಡಬೇಕು ಅವನೇನ್ ಮಾಡ್ತಾನೆ ಪ್ರೆಷರ್ ಕೊಡ್ತಾನಲ್ಲ ಇವ್ ನಾನೊಂತರ ರೌಂಡ್ ಹಾಕೋದು ನಾನೊಂದ್ ತರ ಹಾಕ್ತೀನಿ ರೌಂಡ್ ಅದರಾಗು ಚೆಕ್ ಮಾಡ ಜಾಸ್ತಿ ಇರ್ತೈತೆ ಕಡಿಮೆ ಅದರಲ್ಲಿ ಅವರು ಕಂಡಿಡಿದಾರೆ ಆಮೇಲೆ ಇನ್ ಕೆಲವರು ಏನ್ ಮಾಡ್ಬಿಟ್ಟಿದ್ದಾರೆ ಇಲ್ಲೊಂದು ಪೆನ್ ಯೂಸ್ ಮಾಡಿದಾನೆ ಯಾರು ಪ್ರಾಂಗೇಟ್ ಒಂದು ಪೆನ್ ಯೂಸ್ ಮಾಡಿದಾನೆ ಮತ್ತೆ ಅವನಲ್ಲಿ ಮಾಡೋ ಅರಿಯ ಬಿರಿಯಲ್ಲಿ ಅವನೊಂಥರ ಪೆನ್ ಯೂಸ್ ಮಾಡಿದಾನೆ ಅದ್ರ ಮೇಲೆನೆ ಅಂದ್ರೆ ಡೂಪ್ಲಿಕೇಟ್ ಅಲ್ಲ ಇದು ಫೋರೆನ್ಸಿಕ್ ರಿಪೋರ್ಟ್ ಬಂದಿರೋದು ವಿಧಿವಿಜ್ಞಾನ ಡೂಪ್ಲಿಕೇಟ್ ಅಲ್ಲ ಅವರೆಲ್ಲ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ ಮೆನ್ಷನ್ ಮಾಡಿ ಇದು ಮಾಡಿದ್ದಾರೆ ಮಾಡಿ ಈ ತರ ಅಕ್ರಮ ಆಗಿದೆ ಇನ್ನೊಂದು ಅವಾಗೆ ಪ್ರಶ್ನೆ ಕೇಳಿದಾಗ ಹೇಳಿದ್ರು ಏನ್ ಇದ್ರ ಲೋಕಸೇವಾ ಆಯೋಗದ ಪ್ರಶ್ನೆ ಏನ್ ಬರುತ್ತೆ ಕಾಂಗ್ರೆಸ್ನವ್ರು ಅಂತ ಕೇಳಿದ್ರು ಇದರಲ್ಲಿ ಅದೇ ವಿರೋಧ ಪಕ್ಷದ ನಾಯಕರೇ ಸೇವಾ ಆಯೋಗನೇ ತಪ್ಪು ಮಾಡೋದು ಸರ್ಕಾರ ಎಲ್ಲ ತಪ್ಪು ಮಾಡೋದು ಈ ಸರ್ಕಾರದ ಈ ರಿಪೋರ್ಟ್ ಅಲ್ಲಿ ಈ ರಿಪೋರ್ಟ್ ಏನು ಫೋರೆನ್ಸಿಕ್ ರಿಪೋರ್ಟ್ ಬಂದಿದೆ ವಿಧಿವಿಜ್ಞಾನ ಅದರಲ್ಲಿ ಅವರ ರಿಪೋರ್ಟ್ ಕೊಡೋವಾಗ ಹೇಳಿದ್ದಾರೆ ಇದರಲ್ಲಿ ಲೋಕಸೇವಾ ಆಯೋಗದ ಅಧಿಕಾರಿಗಳ ನೌಕರರ ಸಹಾಯ ಇಲ್ಲದೆ ಇವೆಲ್ಲವೂ ನಡೆದಿಲ್ಲ ಅವರ ಸಹಾಯದಿಂದನೇ ನಡೆದಿರೋದು ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಎಲ್ಲರಿಗೂ ಗೊತ್ತು ಎಂಡ್ ನೋಡ್ ಪೈಜಿ ಕೇಳಿದ್ರ ಅದಕ್ಕೆ ಹೇಳಿದೆ ರಿಪೋರ್ಟ್ ಕೊಟ್ಟಿದ್ದಾರೆ ಇನ್ನೇನು ದಾಖಲೆ ಬೇಕು ನಿಮಗೆ ಅದಾದ್ಮೇಲೆ ಇಷ್ಟು ನೀವು ನಂಬಲಿಲ್ಲ ಪೊಲೀಸರೂ ನಂಬಿಲ್ಲ ಫೋರೆನ್ಸಿಕ್ ನಾನು ಕೇಸ್ ಕೊಟ್ಟೆ ನಾನು ಎರಡು ಸ್ಟೇಷನ್ ಅಲ್ಲಿ ಎಫ್ಐಆರ್ ಆಗಿದೆ ಕೊಟ್ಟೆ ನಾನು ನಂಬಲಿಲ್ಲ ಎಫ್ಐಆರ್ ಯಾರು ಬೇಕಾದ್ರೂ ಮಾಡಬಹುದು ಅಂದ್ರು ಬಿಟ್ಬಿಟ್ಟೆ ಅದನ್ನ ಆಮೇಲೆ ಫೋರೆನ್ಸಿಕ್ ರಿಪೋರ್ಟ್ ನ ನಿಮ್ಗೆ ಎಂಟುನೂರು ಪೇಜ್ ಕೊಟ್ಟಿದ್ದೀನಿ ಅದನ್ನೂ ನಂಬಿಲ್ಲ ಅಂತ ಇಟ್ಕೊಳ್ಳಿ ನೀವು ಅದನ್ನು ನಂಬಿಲ್ಲ ಅದಾದ್ಮೇಲೆ ಆಯೋಗ ಯಾವುದು ಕರ್ನಾಟಕ ಲೋಕ ಸೇವಾ ಆಯೋಗ ಅವರು

ನಿಮ್ಮ ನಿಮ್ ಸರ್ಕಾರ ನಡೆಯುವಾಗ ಇದ್ಕೊಳ್ ಕೂತಿದ್ರು ಆಕಾಶಕ್ಕೆ ಈಗ ಅಡಿಯಾಳಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕಿಕ್ಕ ಬಂದರೆ ನಿಮ್ಮ ನಡೆಯುವಾಗ ಅವರು ಎಷ್ಟು ಮಾತು ಎಲ್ಲ ನಡೆದಿದೆ ಲೋಕ ಸೇವಾ ಆಯೋಗ ಸರಿ ಇಲ್ಲ ಅಂತ ಜನ ಮಾತಾಡ್ತಾರೆ ಮಕ್ಕಳು ಮಾತಾಡ್ತಾರೆ ರದ್ದು ಮಾಡ್ ಮಾಡಿ ಸೋಮನೆ ಯಾಕೆ ಮಾತಾಡ್ತೀರಾ ಇದಾದ್ಮೇಲೆ ಅಂತಿಮವಾಗಿ ಲೋಕಸೇವಾ ಆಯೋಗದ ಇಷ್ಟು ಜನ ಸೇರಿ ಈ ಏನು ಫೋರೆನ್ಸಿಕ್ ವಿಧಿವಿಜ್ಞಾನದ್ದು ರಿಪೋರ್ಟ್ ಕೊಟ್ಟಿದ್ದಾರೆ ಅದನ್ನು ನಿರ್ಣಯ ಮಾಡ್ತಾರೆ ಸದರಿ ವಿಷಯ ಕುರಿತು ಆಯೋಗದ ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚಿಸಲಾಗಿ ಅಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಒಪ್ಪಿ ಈ ಕೆಳಕಂಡಗಂತ ನಿರ್ಣಯಿಸಲಾಯಿತು ಆಯೋಗಕ್ಕೆ ಸಲ್ಲಿಸಿದ ತನಿಖಾ ಸಮಿತಿಯ ವರದಿಯನ್ನು ಸ್ವೀಕರಿಸಲು ನಿರ್ಣಯಿಸಲಾಯಿತು ಶಿಫಾರಸ್ತಿನಂತೆ ಈ ಕೆಳಕಂಡ ಮೊದಲ ಐದು ಅಂಶಗಳ ಕುರಿತು ಕ್ರಮ ಕೈಗೊಳ್ಳುವಂತೆ ತೀರ್ಮಾನ ಅಂದ್ರೆ ಅವರನ್ನು ಕೂಡ ಒಪ್ಕೊಂಡಿದ್ದಾರೆ ಅಂದ್ರೆ ಲೋಕಸೇವಾ ಆಯೋಗ ನಾನು ಪ್ರಾರಂಭದಲ್ಲಿ ಹೇಳಿ ಕಳ್ಳರು ಸಂತೆ ಅಂತ ಅದನ್ನ ಯಾಕೆ ಒಪ್ಕೊಂಡಿದಾರಲ್ಲ ಇನ್ನೇನ್ ದಾಖಲೆ ಬೇಕು ನಿಮ್ಗೆ ಇನ್ನೇನ್ ದಾಖಲೆ ಬೇಕು ಇಷ್ಟು ದಾಖಲೆಗಳನ್ನ ನಾನು ಕೊಟ್ಟಿದ್ದೀನಿ ರಿಪೋರ್ಟು ಇದೆ ಇನ್ನ ಪ್ರಾರಂಭ ಮಾಡಿದೀನಿ ಏಳ ಕೊನೆ ಇನ್ನಾಯ್ತು ಪ್ರಾರಂಭ ಈಗ ಇನ್ನೂ ಆಯ್ತಲ್ಲ ಸನ್ಮಾನ್ಯ